ಊಟದ ವ್ಯವಸ್ಥೆ ಎಲ್ಲ ನೋಡ್ಕೊಂತಾರಲ್ಲ?
ಊಟದೆಲ್ಲ ಐತೆ ಊಟದ
ಹಾ, ಏ ಊಟ ಹಾ ಹಾ ಏ ಊಟದ ವ್ಯವಸ್ಥೆ ಎಲ್ಲ ಇದ್ರೆ ನಡೀತೈತೆ.
ಊಟ ಗೀಟ ಎಲ್ಲ ಅವ್ರದ್ದೇ.
ಹಾ ಹಾ ಇಲ್ಲಿ ಮತ್ತೆ ಇಲ್ಲಿ ಕಟ್ಕೊಂಡ್ ಹೋಗೋ ಪರಿಸ್ಥಿತಿ ಬರ್ಬಾರ್ದಲ್ಲ, ನೀವು ಕಟ್ ಕಳ್ಸ್ಬೇಕು ಒಟ್ಟ.
ಕೆಲಸ
ಹಾ, ಯಾಕಂದ್ರ ಹುಡ್ರು ಹಾ ಅಂತವಿಂತವು ಸೈಡ್ಸ್.
ಮಂಡಕ್ಕಿ ಚಪಾತಿ.
ಇವತ್ತೊಂದಿನ ಹೋಗಿ ಬಂದ್ರ ಅವಸ್ ರೊಕ್ಕಕ್ಕ ಬಾ ಮತ್ತೆ. ಇವತ್ತಿ ಮುಗಿತದ ಅದ. ಸಾಮಾನೆಲ್ಲ ಹಿಂಗ ಅಡ್ಡರ್ಬಾರ್ದಪ್ಪ, ಹಿಂಸೆ ಎಲ್ಲ. ಹಾ, ಇನ್ನ ಇನ್ನು ಈ ರೂಮ್ ತೆಗಿಬೇಕ. ಒಳಗ ಒಂದ್ ಗೋಡೆ ಐತಿ. ಕರೆಕ್ಟ್ ಐತಲ್ಲ ಉದ್ದ ಹಿಂಗ ಸ್ಟ್ರೇಟ್ ಐತಲ್ಲ?
ಹ್ಞೂ ಉದ್ದಕ್ಕೆ ಹಾಂ ಸರಿ ಸ್ಟ್ರೇಟ್ ಐತೆ.
ಅರ್ಕೋಲ್ ಸರ್ವಾಗಲ್ ಮತ್ತಿದ ಕುದಿಲ್ಲ ಬಡಿಯ ಕಡತಿದ್ರೆ ಹೌದ.
ಹ್ಞೂ ಅದರಲ್ಲೇ ಕಟ್ಟಿ ಸುತ್ತಿಲ್ಲದ್ರೆ ಕೆಲಸ ಆಗೋದು ಅದು.
ಹಾ, ಕುದಿಲ್ಲ ಕರೆಕ್ಟ್ ಲೆವೆಲ್ ಸಿಗ್ತೈತಿ. ಇಲ್ಲದ್ರ ಅರ್ಕೋಲ್ ಎತ್ತ ಬೇಕಾದ್ರೆ ಹತ್ತ ಒಸಳಿ ಬಿಡ್ತೈತಿ. ಹ್ಞೂ ಹಾ, ಇಲ್ಲಿರೋ ಗೋಡೆನ ಓಪನ್ ಮಾಡಿ ಎತ್ಕೊಂಬಿಟ್ಟು ಕಾತ್ರ ಆ ಕಡೆಗೆ ಒಂದಡಿ ಗ್ಯಾಪ್, ಈ ಕಡೆಗೆ ಒಂದಡಿ ಗ್ಯಾಪ್ ಬಿಟ್ಕೊಂಡು ಕರೆಕ್ಟ್ ಸೆಂಟ್ರಿಗೆ. ಸಣಪ್ಪ ಮುಗೀತ ತುಂಬದ? ಹಾ, ಬಗೆಹರಿದೆ. ದೇಣಿ ಎತ್ತ ಅದನ್ನ ಎತ್ತಿಟ್ಟ ಅಣ್ಣ ತುಂಬಕತ್ತಾರ. ಇನ್ನೊಂದು ತಡ ಹೊಡೆದೈತೆ, ಅದನ್ನ ಹೊಡೆದ ಕೆಲಸ ಮುಗ್ಸದ. ಆಲ್ಮೋಸ್ಟ್ ಎಲ್ಲ ಮುಗಿಯಕ್ಕೆ ಬಂದೈತೆ. ಹೊರಗಳದು ಆತು. ಈಗ ಮತ್ತೇನ ಇದನ್ನ ಓಪನ್ ಮಾಡಕಂತೆ, ಏನೋ ಬಾಗಿಲು ಇಟ್ಕೊಂತಾರಂತೆ. ಒಳಗೊಂದು ಹೊಗೆ ಬೋನ್ ಐತಿ, ಅದನ್ನೊಂದು ಕೆಡವಿದ್ರೆ ಕೆಲಸ ಮುಗ್ದಂಗೆ. ನಾ ಹೊಡಿಬೇಕಲ್ಲ, ಹೊಡೆದ್ರೆ ಮುಗಿತೈತಿ, ಇಲ್ಲ ಮುಗಿತೈತಿ.
Box box.
ಏನ್ ಮಾಡಕಣ ದೊಡ್ಡದ
ಈಗ
ಇಲ್ಲ, ಅದು ಡೋರಿಂದ ಬಾಗಿಲು ಡೋ ಬಾಗಿಲಿಡಕ್ಕೆ ಗೋಡೆ ಹೊಡೆದು ಓಪನ್ ಮಾಡಿ ಹಂಗೆ ಹೊಗೆ ಬೋನ ಕಿತ್ಬಿಡಿ ನಾನು ತೋರಿಸ್ತಂಬ್ರಿ.
ಹೊಗೆ ಬೋನು ಹೊಗೆ ಏನು ಸಣ್ಣಪ್ಪ, ಇನ್ನೊಂದು ಸ್ವಲ್ಪ ಗಾಡಿ ಉಳ್ಕೊಂಡೆ ತಟೆ, ಅದನ್ನೊಂದು ಎತ್ತಿ ಬಿಸಿ ಹಾಕ್ಬಿಟ್ರೆ ಇವತ್ತಿಗೆ ಒಣ ಲೆಕ್ಕ.
ಹಾಂ,
ಇಲ್ಲಿರೋ ಹೊಗೆ ಬೋನು ಕ್ಲೀನ್ ಆತು, ಮಣ್ಣು ಗಿಣ್ಣೆಲ್ಲ ಕ್ಲೀನ್ ಆಗೈತಿ. ಕೆಲಸ ಎಲ್ಲ ಮುಗೀತು ಆಲ್ಮೋಸ್ಟ್ ಆಲ್ಮೋಸ್ಟ್ ಏನೆಲ್ಲ ಕತ್ರ ಮುಗ್ದಂಗೆ ಲೆಕ್ಕ. ಹೊರಗೆ ಹೋಗಿ ಎಳೆಯತ್ತಲೆ ಆ ಜಾಗತ್ತಲ್ಲ ಅದು ಕ್ಲೀನ್ ಮಾಡ್ಯಾರಲ್ಲ, ಎಲ್ಲ ಬಗೆಹರ್ದ ಕೆಲಸ. ಇವತ್ತಿಗೆ ಕೆಲಸ ಮುಗೀತು, ವಾಣ ಹೋಗೋದ ನಾಳೆ ಬೇರೆ ಕಡೆಗೆ ಹೋಗಕ್ಕೆ.